Hi everyone, welcome to Swathi channel. ಇವತ್ತಿನ ವಿಡಿಯೋದಲ್ಲಿ ಮಹಿಳೆಯರಿಗೆ ತುಂಬಾ ಉಪಯೋಗ ಆಗುವಂಥ ಒಳ್ಳೆ ಕಿಚನ್ ಟಿಪ್ಸನ್ನು ತೋರಿಸ್ತೀನಿ. ಈ ವಿಡಿಯೋನ ಸ್ಟಾರ್ಟ್ ಮಾಡೋ ಮುಂಚೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ನಮ್ಮ ಪ್ರೆಷರ್ ಕುಕ್ಕರ್ ಯಾವತ್ತೂ ಲೀಕ್ ಆಗ್ತಾ ಇದೆಯಾ, ಹೊಗೆ ಬರೋದು, ಈ ರೀತಿ ಗ್ಯಾಸು ಹೊಟ್ಟೋಗೋದು ಈ ರೀತಿ ಆಗ್ತಾ ಇದೆಯಾ? ಹಾಗಾದರೆ ಈ ಟಿಪ್ಪನ್ನು ಫಾಲೋ ಮಾಡ್ಕೊಳ್ಳಿ. ನಾವು ಬೆಲ್ಟನ್ನು ತೊಳೆದಾದ್ಮೇಲೆ ಸ್ವಲ್ಪ ಹೊತ್ತು ನೀರಿನಲ್ಲಿ ನೆನೆಸ್ತಾ ಇರ್ತೀವಿ. ಅದು ನೆನೆಸೋದು ಕೂಡ ಬೇಕಿಲ್ಲ. ಈ ರೀತಿ ಸ್ವಲ್ಪ ಹೊತ್ತು ನಾವು ಫ್ರಿಜ್ಜಲ್ಲಿ ಇಟ್ಟರೆ ನಮಗೆ ಪ್ರೆಷರ್ ಕುಕ್ಕರ್ ಯಾವತ್ತೇ ಆಗಲಿ ಲೀಕೇಜ್ ಲೀಕೇಜ್ ಬರೋದು, ಹೊಗೆ ಹೋಗೋದು, ಈ ರೀತಿ ಗ್ಯಾಸ್ ಹೋಗೋದು ಈ ರೀತಿ ಆಗದಿರ ಇರುತ್ತೆ. ಈ ಟಿಪ್ಪನ್ನು ನೀವು ಫಾಲೋ ಮಾಡ್ಕೊಳ್ಳಿ. ಟಿಪ್ ನಂಬರ್ ಟೂ, ನಾವು ತುಪ್ಪವನ್ನು ಅಂಗಡಿಯಲ್ಲಿ ತರೋದಾಗಲಿ ಇಲ್ಲಾಂದರೆ ಮನೆಯಲ್ಲಿ ಮಾಡ್ಕೊಳ್ಳೋದಾಗಲಿ ನಮಗೆ ಬೇಗ ಅದರ ಸ್ಮೆಲ್ ಹೋಗ್ಬಿಟ್ಟು ಬೇಗ ಕೆಟ್ಟೋಗ್ತಾ ಇರುತ್ತೆ. ಆ ರೀತಿ ಕೆಟ್ಟೋಗ್ದಿರ ಫ್ರೆಶ್ ಆಗಿದ್ದು ಒಳ್ಳೆ ಗುಡ್ ಸ್ಮೆಲ್ ಬರಬೇಕಂದ್ರೆ ಈ ಟಿಪ್ಪನ್ನು ಫಾಲೋ ಮಾಡ್ಕೊಳ್ಳಿ. ಸ್ವಲ್ಪ ಒಂಚೂರಷ್ಟು ಬೆಲ್ಲವನ್ನು ತಗೊಂಡು ಅದರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದೇನು ಕರಗೋದಿಲ್ಲ. ನೀವು ಬೇಕಾದರೆ ಸ್ವಲ್ ಯಾವತ್ತಾದರೂ ನೀವು ತಿನ್ನೋವಾಗ ಸ್ವಲ್ಪ ಸೈಡಿಗೆ ತಗೊಂಡು ಅದನ್ನು ಕರಗಿಸ್ಕೊಂಡ್ಬಿಟ್ಟು ನೀವು ತಿನ್ಬೋದು. ಈ ರೀತಿ ಮಾಡೋದ್ರಿಂದ ನಮಗೆ ಸ್ಮೆಲ್ ಅನ್ನೋದು ಹಾಗೇ ಇರುತ್ತೆ ಮತ್ತು ಫ್ರೆಶ್ಶಾಗಿ ಕೂಡ ಇರುತ್ತೆ, ಕೆಟ್ಟೋಗೋ ಚಾನ್ಸಸ್ ಇರೋದಿಲ್ಲ. ನಾವು ಅಂಗಡಿಯಲ್ಲಾಗಿರ್ಬೋದು ಮತ್ತು ಮನೆಯಲ್ಲಿ ಮಾಡ್ಕೊಂಡಿರೋದಾಗಿರ್ಬೋದು ಈ ರೀತಿ ಮಾಡ್ಕೊಳ್ಳಿ. ಟಿಪ್ ನಂಬರ್ ತ್ರೀ, ನಾವು ಬೆಂಕಿಪಟ್ಟಣವನ್ನು ಅಂಟಿಸ್ತಾ ಇರ್ತೀವಿ. ಪೂ ದೇವ್ರ ಪೂಜೆಗಾಗಿರ್ಬೋದು, ಇಲ್ಲಾಂದರೆ ಸ್ಟವ್ ಆಗಿರ್ಬೋದು. ಈ ರೀತಿ ಅಂಟಿಸೋವಾಗ ಅದು ನೀರಿನಲ್ಲಿ ಬಿದ್ದೋ ಇಲ್ಲಾಂದರೆ ಈ ರೀತಿ ಒದ್ದೆ ಆಗಿಬಿಟ್ಟಿರುತ್ತೆ, ಬೇಗ ಅಂಟ್ಕೊಳ್ಳೋದಿಲ್ಲ. ಆ ರೀತಿ ಇದ್ದಾಗ ಈ ಟಿಪ್ಪನ್ನು ಫಾಲೋ ಮಾಡ್ಕೊಳ್ಳಿ. ಬೆಂಕಿಪಟ್ಟಣದಲ್ಲಿ ಸ್ವಲ್ಪ ಸ್ವಲ್ಪ ಅಕ್ಕಿಯನ್ನು ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಬಿಡಬೇಕು. ಈ ರೀತಿ ಬಿಡೋದ್ರಿಂದ ಆ ಬೆಂಕಿಪಟ್ಟಣದಲ್ಲಿ ಏನಾದ್ರು ನೀರಿನ ಅಂಶ ಏನಾದ್ರು ಇದ್ದರೆ ಅಕ್ಕಿ ಅನ್ನೋದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಮತ್ತು ನಮಗೆ ಫಾಸ್ಟಾಗಿ ಬೆಂಕಿ ಅನ್ನೋದು ಅಂಟಿಸ್ಕೋಬೋದು, ಚೆನ್ನಾಗೇ ಇರುತ್ತೆ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ನಿಮಗೆ ನಿಮಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಯಿತು ಅಂತ ನನಗೆ ಕಾಮೆಂಟ್ ಮಾಡಿ. ನಿಮಗೆ ಎಲ್ಲ ಟಿಪ್ಪು ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿಬಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಟಿಪ್ ನಂಬರ್ ಫೋರ್, ನಾವು ಕಬೋರ್ಡ್ಸಲ್ಲಾಗಿರ್ಬೋದು, ಇಲ್ಲಾಂದರೆ ಬಟ್ಟೆಗಳ ಕಬೋರ್ಡ್ಸ್ ಆಗಿರ್ಬೋದು, ಮತ್ತು ಕಿಚನಲ್ಲಿರುವಂಥ ಕಬೋರ್ಡ್ಸ್ ಆಗಿರ್ಬೋದು, ಶಿಂಕಲ್ಲಾಗಿರ್ಬೋದು, ಜಾಸ್ತಿ ಜಿರಳೆಗಳು ಜಾಸ್ತಿ ಇರುತ್ತೆ. ಆ ರೀತಿ ಇದ್ದಾಗ ನಾವು ಕರ್ಪೂರ ಒಂದೆರಡು ಮೂರು ಈ ರೀತಿ ಬಟ್ಟೆ ಕಬೋರ್ಡಲ್ಲಿ, ಇಲ್ಲಾಂದರೆ she kitchen ಕಬೋರ್ಡ್ಸಲ್ಲಿ ಮತ್ತು ಶಿಂಕ್ ಹತ್ರ ಈ ರೀತಿ ಕಬೋರ್ಡ್ಸಲ್ಲಿ ನಾವು ಕರ್ಪೂರವನ್ನು ಇಡೋದ್ರಿಂದ ಅದ್ರ ಸ್ಮೆಲ್ಲಿಗೆ ಜಿರಳೆ ಅನ್ನೋದು ಬರೋದಿಲ್ಲ. ನಾವು ಜಿರಳೆ ಉಂಡೆ ಅಂತ ಆ ಟ್ಯಾಬ್ಲೆಟ್ಸ್ ಕೂಡ ಇಡ್ತಾ ಇರ್ತೀವಿ, ಅದಕ್ಕಿಂತ ಕರ್ಪೂರದಿಂದ ಇಡೋದ್ರಿಂದ ನಮಗೆ ಜಿರಳೆಗಳನ್ನೋದು ಬೇಗ ಬರೋದಿಲ್ಲ. ಟಿಪ್ ನಂಬರ್ ಫೈವ್, ನಾನೊಂದು ಬೌಲಲ್ಲಿ ಸ್ವಲ್ಪ ನೀರನ್ನು ತಗೊಂಡಿದ್ದೀನಿ. ಅದರಲ್ಲಿ ಒಂದು ಕರ್ಪೂರವನ್ನು ಈ ರೀತಿ ಪುಡಿ ಮಾಡಿಕೊಂಡು ಮಿಕ್ಸ್ ಮಾಡ್ಕೊತೀನಿ. ಸ್ವಲ್ಪ ಕಾಟನನ್ನು ತಗೊಂಡಿದ್ದೀನಿ. ಇದೇನಕ್ಕೆ ಯೂಸ್ ಮಾಡ್ತೀನಂತ ನೋಡಿ. ನಮಗೆ ಶುಗರ್ ಬಾಕ್ಸ್ ಆಗಿರ್ಬೋದು, ಸ್ವೀಟ್ ಬಾಕ್ಸ್ ಆಗಿರ್ಬೋದು, ಎಲ್ಲೇ ಇಟ್ಟರು ಕೂಡ ಇರುವೆಗಳು ಜಾಸ್ತಿನೇ ಕಾಟ ಇರುತ್ತೆ. ಆ ಇರುವೆಗಳು ಹತ್ರ ಕೂಡ ಬರಬಾರ್ದು ಅಂದರೆ ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ಫಸ್ಟು ನಾನು ಕರ್ಪೂರದಿಂದ ಮಿಕ್ಸ್ ಮಾಡ್ಕೊಂಡಿದ್ದೀನಲ್ಲ, ಆ ನೀರನ್ನು ತಗೊಂಡು ಈ ರೀತಿ ಕಾಟನಿಂದ ಆ ಬಾಕ್ಸ್ ಮೇಲೆಲ್ಲ ಈ ರೀತಿ ಒರೆಸ್ಕೊತಾ ಇದ್ದೀನಿ. ನೀವು ಶುಗರ್ ಬಾಕ್ಸ್ ಮೇಲೆ ಅಲ್ಲ, ಸ್ವೀಟ್ ಬಾಕ್ಸಸ್ ಕೂಡ ನೀವು ಈ ರೀತಿ ನೀರನ್ನು ಒರೆಸ್ಕೋಬೋದು. ಈ ರೀತಿ ಒರೆಸ್ಕೊಳ್ಳೋದ್ರಿಂದ ನಮಗೆ ಇರುವೆಗಳನ್ನೋದು ಬರೋದಿಲ್ಲ. ಆ ಕರ್ಪೂರದ ವಾಸನೆಗೆ ಇರುವೆಗಳು ಬರೋದಿಲ್ಲ. ಈ ಟಿಪ್ ನನಗಂತೂ ತುಂಬಾ ಯೂಸ್ಫುಲ್ ಆಗಿದೆ, ನಿಮಗೂ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ನಿಮಗೂ ಯೂಸ್ಫುಲ್ ಆದರೆ ಒಂದು ಸಾರಿ ಟ್ರೈ ಮಾಡಿ ನೋಡಿ. ಶುಗರ್ ಬಾಕ್ಸ್ ಹತ್ರ, ಸ್ವೀಟ್ ಬಾಕ್ಸ್ ಹತ್ರ ಈ ರೀತಿ ನೀವು ಮಾಡೋದ್ರಿಂದ ಇರುವೆಗಳನ್ನೋದು ಬರೋದೇ ಇಲ್ಲ. ಟಿಪ್ ನಂಬರ್ ಸಿಕ್ಸ್, ನಾವು ಈ ರೀತಿ ಬ್ಯೂಟಿಫುಲ್ ಆಗಿರುವಂಥ ಸರಗಳು ತಗೊತಾ ಇರ್ತೀವಿ. ಫಂಕ್ಷನ್ಸ್ಗಾಗಿರ್ಬೋದು, ಮ್ಯಾರೇಜಸ್ ಆಗಿರ್ಬೋದು. ನಾವು ಈ ರೀತಿ ಹಾಕ್ಕೊಂಡು ಹೋದಾಗ ನಮಗೆ ಈ ರೀತಿ ಲಾಕ್ ಇದೆಯಲ್ಲ, ಆ ಲಾಕ್ಗೆ ಕೂದಲು ಅನ್ನೋದು ತುಂಬಾ ಸೇರ್ಕೊಂಡು ಬಿಡುತ್ತೆ. ನಾವು ಮತ್ತೆ ಫಂಕ್ಷನಲ್ಲೆಲ್ಲ ಕೂದಲು ಸರಿ ಮಾಡ್ಕೊಳ್ಳೋದು ಇದೇ ಸರಿ ಹೋಗುತ್ತೆ. ಮಕ್ಳಿಗಾದ್ರೆ ತುಂಬಾ ತುಂಬಾ ಇರಿಟೇಷನ್ ಆಗಿಬಿಟ್ಟು ಕಿತ್ತಾಕ್ತಾ ಇರುತ್ತೆ. ಆ ರೀತಿ ಆಗದಿರ ಇರಬೇಕಂದ್ರೆ ಈ ಟಿಪ್ಪನ್ನು ನೀವು ಯೂಸ್ ಮಾಡ್ಕೋಬೋದು. ನಾನು ಈ ಟಿಪ್ಪನ್ನು ಯೂಸ್ ಮಾಡಿದ್ದೀನಿ, ನನಗಂತೂ ತುಂಬಾ ಹೆಲ್ಪ್ಫುಲ್ ಆಗಿದೆ. ನಾನು ಈ ರೀತಿ ಒಂದು ಪ್ಲಾಸ್ಟರನ್ನು ತಗೊಂಡಿದ್ದೀನಿ. ಆ ಪ್ಲಾಸ್ಟರನ್ನು ಈ ರೀತಿ ಆ ಲಾಕ್ ಇದೆಯಲ್ಲ, ಆ ಲಾಕ್ಗೆ ಕ್ಲೀನಾಗಿ ಈ ರೀತಿ ನಾವು ಆ ಲಾಕ್ಗೆ ಪ್ಲಾಸ್ಟರ್ ಹಾಕೋದ್ರಿಂದ ನಮಗೆ ಕೂದಲಿಗೆ ಆ ಲಾಕು ಸೇರ್ಕೊಳ್ಳೋದಿಲ್ಲ, ಮತ್ತು ನಮ್ಗೆ ಡಿಸ್ಟರ್ಬೆನ್ಸು ಆಗೋದಿಲ್ಲ. ಫಂಕ್ಷನ್ ಕೂಡ ತುಂಬ ಚೆನ್ನಾಗಿ ನಡೆಯುತ್ತೆ. I hope ನಿಮಗೆ ಈ ಟಿಪ್ಸ್ ಎಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ನಿಮಗೆ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಇನ್ನೂ ಹೊಸದಾಗಿ ನನ್ನ ಚಾನಲನ್ನು ಯಾರಾದ್ರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಇಂತಹ ಮತ್ತಷ್ಟು ವೀಡಿಯೋಗಳು ಸಹ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.